ನಿನ್ನಿನ ದಿವಸ ramdurg ದ ಪ್ರತಿಷ್ಠಿತ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಂದಾಗಿರ್ತಕ್ಕಂಥ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಬಹಳ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ಜರುಗಿರ್ತಕ್ಕಂಥ ಸಂದರ್ಭದಲ್ಲಿ ಮತದಾರ ಪ್ರಭುಗಳು ನಮ್ಮ ಮಹದೇವಪ್ಪ ಯಾದವಾಡ ಅವರ ನೇತೃತ್ವದಲ್ಲಿರ್ತಕ್ಕಂಥ ರೈತರ ಪೆನಲ್ಗೆ ಹನ್ನೆರಡು ಸ್ಥಾನವನ್ನು ಜಯ ಹನ್ನೊಂದು ಸ್ಥಾನವನ್ನು ಜಯಿಸಿದ ಜಯಗಳಿಸಿಕೊಟ್ಟಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಜೊತೆಗೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಸಹಕಾರ ರಂಗದಲ್ಲಿ ಸಾಲಮುಕ್ತ ಕಾರ್ಖಾನೆ ಎಂಬ ಹೆಗ್ಗಳಿಕೆ, ಜೊತೆಗೆ ಹದಿಮೂರು ವರ್ಷಗಳ ನಿರಂತರವಾಗಿ ಮಹದೇವಪ್ಪನ ಯಾದವಾಡ ನೇತೃತ್ವದಲ್ಲಿ ಪಂಚಮಿ ನಿಮಿತ್ತವಾಗಿ ಒಂದು ಕ್ವಿಂಟಲ್ ಸಕ್ಕರೆಯನ್ನು ಕೊಡ್ತಿರ್ತಕ್ಕಂಥ ಹೆಗ್ಗಳಿಕೆ, ಇಡೀ ದೇಶದಲ್ಲಿ ಯಾವ ಸಕ್ಕರೆ ಸಕ್ಕರೆ ಕಾರ್ಖಾನೆಗಳು ಕೊಡಲಾರಂತ ಪರಿಸ್ಥಿತಿಯೊಳಗ ramdurg ದ ಸಕ್ಕರೆ ಕಾರ್ಖಾನೆ ಮತ್ತು ಕಾನ್ಪೇಟ್ ಸಕ್ಕರೆ ಕಾರ್ಖಾನೆ ಕೊಡ್ತಿರ್ತಕ್ಕಂಥ ನೋಡಿದಾಗ ಬಹಳ ನಿರೀಕ್ಷೆಯನ್ನ ನಮ್ಮ ವಿರೋಧಿಗಳು ಬಹಳ ನಮ್ಮ ಮೇಲೆ ಬಹಳ ಬಲವಾಗಿರ್ತಕ್ಕಂಥ ಆರೋಪಗಳನ್ನು ಮಾಡಿದರು. ಆ ಆರೋಪಗಳಿಗೆ ಯಾವುದೇ ಕಿವಿಗೊಳ್ಳಲಾರದೆ ಇವತ್ತು ಮಾನವ ಯಾವ ರೀತಿ ಇರ್ತಾನಂತಂದ್ರೆ ಆರೋಪ ಪ್ರತ್ಯಾರೋಪ ಇರದಿದ್ರೆ ಈ ಜಗತ್ತು ಬದುಕಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ನಾನು ನಿನ್ನೆ ಸ್ಪಷ್ಟಪಡಿಸ್ಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ಇವತ್ತು ದೈನಂದಿನ ಜೀವನದೊಳಗೆ ನಡೆದಿರ್ತಕ್ಕಂಥ ಘಟನೆಗಳನ್ನ ಮಾಧ್ಯಮದ ಮುಖಾಂತರ ಪ್ರಿಂಟ್ ಮೀಡಿಯಾ ಆಗಿರ್ಬೋದು ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ನಿಮ್ಮ ಪಾತ್ರವೂ ಸಹ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಚುನಾವಣೆ ನಡೆದಿರ್ತಕ್ಕಂಥ ದಿನಮಾನದಿಂದ ಹಿಡ್ಕೊಂಡು ಮುಕ್ತಾಯ ಆಗುವವರೆಗೂ ಸಹಿತ ನಮ್ಮ ಜೊತೆಗೆ ಹೆಗಲಿಗೆಗಲು ಕೊಟ್ಟು ಕೆಲಸ ಮಾಡಿರ್ತಕ್ಕಂಥ ಎಲ್ಲಾ ಮಾಧ್ಯಮದವರಿಗೂ ಸಹಿತ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಮತದಾರ ಪ್ರಭುಗಳು ನಿನ್ನೆ ಕೊಟ್ಟಿರ್ತಕ್ಕಂಥ ತೀರ್ಪು ಬಹಳ ಅದ್ವಿತೀಯವಾಗಿರ್ತಕ್ಕಂಥ ತೀರ್ಪು. ಬಹಳ ಜನರು ಈ ಕ್ಷೇತ್ರದ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಆಗಿರ್ಬೋದು, ಬೇರೆ ಬೇರೆ ತಾಲೂಕಿಂದ ಬಂದಿರತಕ್ಕಂಥದ್ದಾಗಿರ್ಬೋದು, ಮಹದೇವಪ್ಪನ ಯಾದವಾಡರ ಬಗ್ಗೆ ಇಟ್ಟಿರ್ತಕ್ಕಂಥ ಪ್ರೀತಿ ಅಭಿಮಾನವನ್ನ ಬಹಳ ಸಾಬೀತು ಮಾಡಿ ತೋರಿಸಿರ್ತಕ್ಕಂಥದ್ದು ಉದಾಹರಣೆಗಳನ್ನು ನಾನು ನಿನ್ನೆ ಸಾಬೀತಾಗಿದೆ. ಅದಕ್ಕೆ ದಯವಿಟ್ಟು ಮುಂಬರುವ ದಿನಮಾನಗಳಲ್ಲಿ ಇವತ್ತು ವಿರೋಧ ಪಕ್ಷ ಮಾಡಿರ್ತ ಟೀಕೆಯನ್ನು ಮಾಡಿರ್ತಕ್ಕಂಥ ಏಳು ಜನ ಅಭ್ಯರ್ಥಿಗಳು ನಮ್ಮ ಜೊತೆಗಿದ್ದಾರೆ. ಅವ್ರನ್ನು ಕರ್ಕೊಂಡು ಕ್ಷೇತ್ರದ ಅಭಿವೃದ್ಧಿಗೆ ಜೊತೆಗೆ ಕಾರ್ಖಾನೆಯ ಎಲ್ಲ ಅಭಿವೃದ್ಧಿಗೆ ಸಹಕಾರ ಸಹಕಾರ ಕೊಡೋದ್ರ ಜೊತೆಗೆ ಅವರನ್ನ ಜೊತೆಗೂಡಿಸಿ ನಾವು ಇವತ್ತು ದಿವಸ ಪಕ್ಷ ಭೇದವನ್ನು ಮರೆತು ಜಾತಿ ಭೇದವನ್ನು ಮರೆತು ಈ ಸಹಕಾರಿ ರಂಗದಲ್ಲಿ ಯಾವ ರೀತಿಯನ್ನ ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಮಹತ್ತರವಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಡುವುದ್ರ ಜೊತೆಗೆ ನಮ್ಮ ಕಾರ್ಖಾನೆ ಮುಂಬರುವ ದಿನಮಹತ್ತರ ದಿನಮಾನಗಳಲ್ಲಿ ಉತ್ತರೋತ್ತರವಾಗಿ ಒಂದು ದಿಟ್ಟ ಹೆಜ್ಜೆ ನೀಡುವುದರ ಮುಖಾಂತರವಾಗಿ ಬೇರೆ ಕ್ಷೇತ್ರದಲ್ಲಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಿಂತ ಮಾದರಿ ಸಹಕಾರಿ ಸಹಕಾರಿ ಕಾರ್ಖಾನೆ ಅನ್ನುವ ರೀತಿಯಲ್ಲಿ ನಾವು ಮುನ್ನಡೆಸ್ಕೊಂಡು ಹೋಗ್ತಾ ಇದೀವಿ. ಈಗಾಗಲೇ ಹನ್ನೊಂದು ಕೋಟಿ ರೂಪಾಯಿ ನಾವು ಡಿ ಇಟ್ಟಿದ್ದೀವಿ. ಸಾಕಷ್ಟು ಸಾಲದ ಸುಳಿಯಲ್ಲಿ ಸಿಕ್ಕು ಒದ್ದಾಡಿರ್ತಕ್ಕಂಥ ಕಾರ್ಖಾನೆಗಳನ್ನ ನೋಡ್ತಾ ಇದೀವಿ. ನೂರು ಕೋಟಿ, ಏಳ್ನೂರು ಕೋಟಿ, ಮೂರ್ನೂರು ಕೋಟಿ, ನಾಲ್ಕುನೂರು ಕೋಟಿ ಹೀಗೆ ಸಾಕಷ್ಟು ಸಹಕಾರಿ ಸಕ್ಕರೆ ಕಾರ್ಖಾನೆ ಕಾರ ಸಾಲದ ಸುಳಿಯಲ್ಲಿ ಇದಾವೆ. ಆದ್ರೆ ನಮ್ಮ ಧನಲಕ್ಷ್ಮಿ ಸಹಕಾರಿ ಕಾರ್ಖಾನೆ ನಾವು ಹನ್ನೊಂದು ಕೋಟಿ ರೂಪಾಯಿ ಎಫ್ ಡಿ ಇಟ್ಟಿದ್ವಿ. ಈಗಾಗಲೇ ಮೂರು ಕೋಟಿ ರೂಪಾಯಿಯನ್ನ ಮುಂಬರುವ ದಿನಮಾನಗಳಲ್ಲಿ ಜಮಾ ಆಗ್ತದೆ. ಹದಿನಾಲ್ಕು ಕೋಟಿ ರೂಪಾಯಿ ಎಫ್ ಡಿ ಅದ. ನಾನು ಧನಲಕ್ಷ್ಮಿ ಸಹಕಾರಿ ಸಹಕಾರಿ ಕಾರ್ಖಾನೆ ಅಧ್ಯಕ್ಷನಾಗಿ ಇವತ್ತು ದಿವಸ ಐದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ನೋಡಿದಾಗ ಮಾನ್ಯ ಮತದಾರ ಪ್ರಭುಗಳು ನಮ್ಮ ಮೇಲಿಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನು ಯಾವ ರೀತಿ ಮರೆಯುವುದಿಲ್ಲ. ನನ್ನ ಹೆಡೆದ ಹೆಡೆದ ತಂದೆ ತಾಯಿಗಳು ಯಾವ ರೀತಿ ಜೋಪಾನವನ್ನು ಮಾಡಿದ್ರಲ್ಲ ಅದೇ ರೀತಿ ಬೆಳೆದಿರ್ತಕ್ಕಂಥ ಒಬ್ಬ ಮಗುವಿಗೆ ಸಸಿಗೆ ಹಾಲೆರೆದು ನೀರು ಉಣಿಸಿರ್ತಕ್ಕಂಥ ಸಂದರ್ಭಗಳನ್ನು ನಾವು ನೋಡಿದಾಗ ನನಗೂ ಸಹಿತ ಆ ಪ್ರೀತಿಯನ್ನು ಕೊಟ್ಟಿದ್ದಾರೋ ಅನ್ನೋಂಥ ಭಾವನೆಯನ್ನ ನಾನು ನಾನು ಪಾಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ನಾವು ಇವತ್ತಿನ ದಿವಸ ಸಹಕಾರಿ ಕ್ಷೇತ್ರದೊಳಗ ಇವತ್ತು ಎಲ್ಲ ಇಡೀ ದೇಶದೊಳಗ ಸಾಲ ಮುಕ್ತ ಕಾರ್ಖಾನೆ ಎಂಬ ಹೆಗ್ಗಳಿಕೆಯನ್ನ ಮಾದೇವಪ್ಪನ ಯಾದವ್ ಅವರ ನೇತೃತ್ವದಲ್ಲಿ ಮತ್ತು ಆಗಿನ ಸರ್ಕಾರದಲ್ಲಿರ್ತಕ್ಕಂಥ ಮಾದೇವಪ್ಪನ ಯಾದವ್ ಅವತ್ತಿನ ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗಿನ ಕೇಂದ್ರದ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಈಗಿನ ಯಡಿಯೂರಪ್ಪ ಅವರು ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ರು. ಅಂತ ಕಾಲದಲ್ಲಿ ಬೋಟ್ ಆಧಾರದ ಮೇಲೆ ಇಪ್ಪತ್ತೈದು ವರ್ಷ ಲೀಸ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ನೋಡಿದಾಗ ನಾವು ಇನ್ನೂ ಏಳು ವರ್ಷ ಕಾಲಾವಧಿ ಇರುವುದ ಆಧಾರದಲ್ಲಿದೆ. ನಮ್ಮ ಆಡಳಿತ ಅವಧಿ ಐದು ವರ್ಷದಲ್ಲಿದೆ. ಆ ಐದು ವರ್ಷದಲ್ಲಿರ್ತಕ್ಕಂಥ ಎಲ್ಲ ಇವತ್ತಿನ ದಿವಸ ಟೀಕಾ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಸಹಿತ ನಾನು ಯಾವುದೇ ತೆಗೆದುಕೊಳ್ಳಲ್ಲ. ಅವ್ರ ಜೊತೆಗೆ ನಾನು ಸೇರ್ಕೊಂಡು ಎಲ್ಲರೂ ಸೇರಿ ಮಾದೇವಪ್ಪನ ಯಾದವ್ ಅವರ ನೇತೃತ್ವದೊಳಗೆ ಒಳ್ಳೆ ಕೆಲಸವನ್ನು ಮಾಡ್ತೀವಿ. ಚಾರಿತ್ರಿಕವಾಗಿರ್ತಕ್ಕಂಥ ಬದಲಾವಣೆಯನ್ನು ತರೋದ್ರ ಮುಖಾಂತರವಾಗಿ ಈ ಹೆಮ್ಮೆ ಕಾರ್ಖಾನೆಯನ್ನ ಹೆಮ್ಮೆಯಾಗಿ ಉಳಿಸುವಂತ ಒಂದು ಕಾರ್ಯದಲ್ಲಿ ದಿಟ್ಟ ಹೆಜ್ಜೆಯನ್ನು ಇಡ್ತೀವಿ ಅನ್ನುವಂಥ ನಿರ್ಧಾರವನ್ನ ನಾವು ಜನರಿಗೆ ಕೊಡ್ತಾ ಇದ್ದೀವಿ. ಜನರ ಭರವಸೆಗೆ ನಾವು ಸದಾ ಬದ್ಧ. ಕಠಿಣ ಪರಿಸ್ಥಿತಿಯಲ್ಲೂ ಸಹಿತ ಅವ್ರ ಜೊತೆಗೆ ನಾವು ಹೆಗಲಿಗೆಗಲು ಕೊಟ್ಟು ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾವು ಆ ಪ್ರತಿಯೊಂದು ಮತದಾರರಿಗೂ ಸಹಿತ ಕೃತಜ್ಞತೆ ಹೇಳ್ಬೇಕಾಗ್ತದೆ. ಯಾಕಂದ್ರ ಮತದಾರ ಪ್ರಭುಗಳು ಇವತ್ತಿನ ದಿವಸ ನೀಡಿರ್ತಕ್ಕಂಥ ತೀರ್ಪು ಬೇರೆ ಬೇರೆ ಜಿಲ್ಲೆ ಆಗಿರ್ಬೋದು, ಬೇರೆ ಬೇರೆ ತಾಲೂಕು ಆಗಿರ್ಬೋದು, ಎಲ್ಲ ಮಾಧ್ಯಮ ಮತದಾರರ ಬಂಧುಗಳು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನ ಬಹಳ ಜನ ಇದನ್ನ ಒಡಬೇಕು, ಕೆಡಿಸ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದ್ರು. ಯಾವ ಕೆಲಸಗಳು ಕೈಗೂಡಿದ್ರು ಕೈಗೂಡಿಸಲಿ ಕೈಗೂಡಲಿಲ್ಲ. ಅದ್ರ ಮಾದೇವಪ್ಪನ ಯಾದವ್ ಅವರ ನೇತೃತ್ವದಾಗ ಬರ್ತಿರ್ತಕ್ಕ ದಿನಮಾನಗಳಲ್ಲಿ ನಿಮ್ಮ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ನಿಮ್ ಜೊತೆಗೂ ಸಹಿತ ನಾವು ಸಹಪಾಠಿಯಾಗಿ ಕೆಲಸವನ್ನು ಮಾಡೋದ್ರ ಜೊತೆಗೆ ಬರ್ತಿರ್ತಕ್ಕಂಥ ಎಲ್ಲ ದಿನಮಾನಗಳಲ್ಲಿ ಕಬ್ಬು ಅರಿಯುವಂತದ್ದಾಗಿರ್ಬೋದು, ಇವತ್ತು ಬೇರೆ ಬೇರೆ ಕಾರ್ಖಾನೆಯನ್ನ ಹೋಲಿಕೆ ಮಾಡಿದ್ದಾಗಿರ್ಬೋದು, ನಮ್ದು ಎರಡೂವರೆ ಸಾವಿರ ಕೆಪಾಸಿಟಿ ಇರ್ತಕ್ಕಂಥ ಕಾರ್ಖಾನೆಯನ್ನ ಐದೂವರೆ ಸಾವಿರ ಐದೂವರೆ ಸಾವಿರಕ್ಕೆ ಓದಿರ್ತಕ್ಕಂಥದ್ದು. ನಮ್ಮ ಸಣ್ಣ ಕಾರ್ಖಾನೆ ಆದ್ರೂ ಸಹಿತ ತೂಕದಲ್ಲಿ ಆಗಿರ್ಬೋದು, ಇವತ್ತು ರೇಟಿನಲ್ಲಿ ಆಗಿರ್ಬೋದು, ರಾಜ್ಯಕ್ಕೆ ಮಾದರಿಯಾಗಿರ್ತಕ್ಕಂಥ ಕಾರ್ಖಾನೆ ಏಕೈಕ ಕಾರ್ಖಾನೆ ಅದು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಿಂದ ಹೆಮ್ಮೆಯಿಂದ ಹೇಳಿಕೆ ಇಚ್ಛಾ ಪಡ್ತಾ ಇದ್ದೀನಿ. ಚುನಾವಣೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಯಾರಿಗೂ ನಾವು ಸಹಿತ ಭರವಸೆಯನ್ನು ಕೊಟ್ಟಿಲ್ಲ, ಭರವಸೆಯನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಇನ್ನು ಮ್ಯಾಗ ಭರವಸೆಯನ್ನು ಕೊಡ್ತಾ ಇದ್ದೀನಿ. ನಾನೇನು ಭರವಸೆ ಅಂದ್ರೆ ಆ ಕಾರ್ಖಾನೆ ಮುಂದಿನ ಉತ್ತರೋತ್ತರವಾಗಿ ನಮ್ಮ ಮುಂದಿನ ಪೀಳಿಗೆಗೆ ಬರ್ತಿರ್ತಕ್ಕಂಥ ಯುವ ಪೀಳಿಗೆ, ನಾವು ನಾವು ಬದುಕ್ತೀವಿ, ಎಷ್ಟು ದಿವಸ ಬದುಕ್ತೀವಿ ಅನ್ನೋದು ಗೊತ್ತಿಲ್ಲ, ಅದ್ರ ಮುಂದಿನ ಯುವ ಪೀಳಿಗೆಗೆ ಆ ಕಾರ್ಖಾನೆ ಮಾದರಿ ಆಗ್ಬೇಕು. ಯಾವತ್ತಿದ್ರೂ ಸಹಿತ ಸಾಲದ ಸುಳಿಯಲ್ಲಿ ಸಿಲುಕಲಾರದಂತೆ ಅದರ ವ್ಯವಸ್ಥೆಯನ್ನ ನಾವು ಮಾಡ್ಬೇಕು ಅನ್ನುವಂಥ ನಿಟ್ಟಿನೊಳಗೆ ಕೆಲಸ ಮಾಡೋದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ಹೆಮ್ಮರವಾಗಿರ್ತಕ್ಕಂಥ ಕಾರ್ಖಾನೆ ಆಗ್ಬೇಕು ಅನ್ನುವಂಥ ಒಂದು ಹಿತದೃಷ್ಟಿಯಿಂದ ಮಾಧ್ಯಮದ ಮುಖಾಂತರ ನಾ ಇಚ್ಛೆ ಪಡ್ತಾ ಇದ್ದೀನಿ. ನಲೋ ಭಾರತ ಮಾತಾ ಕಿ ಜೈ.
ಸರ್, ಇವಾಗ ಇಷ್ಟು ವರ್ಷ ಇಲ್ಲದ್ದೇ ಈ ಸಾರಿ ಯಾದವಾಡ ಕುಟುಂಬ ವಿರುದ್ಧವಾಗಿ ಪೆನಲ್ ರೆಡಿ ಆಯ್ತಾ?
ಸರ್, ಯಾವ್ದಾದ್ರು ಕುಟುಂಬ ರೆಡಿ ಆಗೈತೆ ಅನ್ನೋದಕ್ಕೆ ಅವರೆಲ್ಲರಿಗೂ ನಾನು ಇವತ್ತಿನ ದಿವಸ ಅಭಿನಂದನೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಮೈ ಮರೆತು ಕೊಂಡಿರುವುದಕ್ಕಿಂತನೂ ನಿಮ್ಮ ವಿರೋಧಿಗಳು ಅದೀವ ಅನ್ನುವಂಥದ್ದನ್ನ ಸಂದೇಶವನ್ನು ಕೊಟ್ಟಲ್ಲ, ಆ ಸಂದೇಶಕ್ಕೆ ನಾನು ಇವತ್ತು ಬಹಳ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅವರೆಲ್ಲರೂ ಒಡ್ಡ ಅಂದ್ರೆ ಏನು, ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಜೊತೆಯನ್ನ ನಮ್ಮ ಜೊತೆಗೆ ನಮ್ಮನ್ನು ಸೋಲಿಸ್ಬೇಕು ಅನ್ನುವಂತ ನಿರ್ಣಯವನ್ನು ತೆಗೆದುಕೊಂಡ್ರಲ್ಲ, ಅದಕ್ಕೆ ನಾವು ಜಾಗರೂಕರಾಗ್ತಾ ಇದ್ದೇವೆ. ಅದಕ್ಕೆ ನಾವು ಅವ್ರಿಗೆ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ಬೇಕು. ಯಾಕಂದ್ರೆ ಅವ್ರು ಯಾವ ರೀತಿಯನ್ನು ಟೀಕಾ ಮಾಡಿದ್ರು, ಯಾವ ರೀತಿ ಭಾಷಣವನ್ನು ಮಾಡಿದ್ರು, ಅದನ್ನ ನಾನು ಹೇಳಿಕ್ ಹೋಗುದಿಲ್ಲ. ಯಾಕಂದ್ರೆ ಮಾಧ್ಯಮದಲ್ಲಿ ಎಲ್ಲರೂ ನೋಡಿರ್ತಾರೋ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಹೇಳಿ. ಅದಕ್ಕೆ ಒಳ್ಳೆಯವರಿಗೆ ಅವಕಾಶನ ಕೊಟ್ಟಿದ್ರು, ಅವ್ರ ಬಗ್ಗೆ ನಾ ಹೆಚ್ಚಿಗೆ ಹೇಳಕ್ ಹೋಗುದಿಲ್ಲ.
ಈ ಪೆನಲ್ ರೆಡಿ ಆದ ನಂತರ, ಎರಡು ಪೆನಲ್ ರೆಡಿ ಆದ ರೆಡಿ ಆದ ನಂತರ ನಿಮಗೇನಾರ ನಿರೀಕ್ಷೆ ಇತ್ತ ನಮ್ ಬರಲ್ಲ ಅಂತ?
ಯಾವತ್ತೂ ನಿರೀಕ್ಷೆ ಇಟ್ಕೊಂಡಿರಲಿಲ್ಲ. ನಾವು ಇದಕ್ಕಿಂತ ಹೆಚ್ಚು ಜ ಗೆಲ್ತೀವಿ ಅನ್ನೋಂಥ ನಿರೀಕ್ಷೆ ಇಟ್ಕೊಂಡಿದ್ವಿ. ಆದ್ರೆ ಕಾನೂನು ಕೈಗಳ ಕೆಲಸ ಮಾಡಿರೋದ್ರಿಂದ ಅದಕ್ಕೆ ನಮಗೆ ಜಯ ಸ್ವಲ್ಪ ಕುಂಠಿತ ಆಗ್ಯದ. ಮುಂಬರುವ ದಿನಮಾನ ಅದನ್ನು ಸರಿಪಡಿಸ್ಕೊಂತೀವಿ. ಈಗೇನ್ ಜಗ್ಗಿ ನಮ್ಮ ವಿರೋಧ ಗೆದ್ದಿರ್ತಕ್ಕಂಥ ಏನ್ ಸದಸ್ಯರಿದಾರಲ್ಲ, ಅವ್ರ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಅವ್ರನ್ನ ಸಹಪಾಠಿಯನ್ನಾಗಿ ತಿಳ್ಕೊಂಡು ನಾವು ಎಲ್ಲೂ ಯಾವ ತರದ ವಿರೋಧನೆ ಮಾಡೋದಿಲ್ಲ. ಅವ್ರ ಜೊತೆಗೆ ನಾವು ಸದಾ ಬದ್ಧರು ಮತ್ತು ಕಠಿಣವಾದ ನಿರ್ಧಾರ ಇದ್ರೂ ಸಹಿತ ಅವ್ರನ್ನ ಕರ್ಕೊಂಡು ಕೆಲಸ ಮಾಡ್ತೀವಿ ಅಂತ ಒಂದು ಭರವಸೆ ಕೊಡ್ತೀವಿ.
ಹದಿನೆಂಟರಿಂದ ಹನ್ನೊಂದಕ್ಕೆ ಬಂತು, ಇದಕ್ಕೇನು ಹೇಳ್ತೀರಿ?
ಸರ್, ಇವತ್ತು ಜನಾಂದೇಶವನ್ನ ನಾನು ನಿರೀಕ್ಷೆ ಮೇರೆಗೆ ಹೇಳಿಕೆ ಇಚ್ಛಾಪಡ್ತಾ ಇದ್ದೀನಿ. ಇವತ್ತು ಕೇಂದ್ರದಲ್ಲಿ ಆಗಿರ್ಬೋದು ಮತ್ತು ರಾಜ್ಯದಲ್ಲಿ ಆಗಿರ್ಬೋದು, ಬದಲಾವಣೆ ಗಾಳಿ ಬೀಸಿದಾಗ ಜನರ ತೀರ್ಪಿಗೆ ನಾವು ತಲೆಬಾಗಲೇಬೇಕಾಗ್ತದೆ. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಕೊಟ್ಟಿರ್ತಕ್ಕಂಥ ತೀರ್ಪು ಒಂದ್ಸ ಒಂದೇ ಆ ಸಿಂಗಲ್ ಆಡಳಿತವನ್ನು ಕೊಟ್ಟಿದ್ರು. ಈ ಸಲ ಸಮ್ಮಿಶ್ರ ಸರ್ಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಜನಾಂದೇಶ ಸ್ವಲ್ಪ ಕಮ್ಮಿಯನ್ನು ಕೊಟ್ಟಿರ್ಬೋದು. ಅದನ್ನು ಕೊಟ್ಟಿದ್ರು ಸಹಿತ ಅದನ್ನು ಶ್ರೀರಕ್ಷೆ ಅಂತ ತಿಳಿದುಕೊಂಡು ಕೆಲಸ ಮಾಡ್ತೀವಿ.
Thank you sir.
Okay, ಧನ್ಯವಾದ.
Audio Jungle.